ಇವತ್ತಿನ ದಿವಸ ನಮ್ಮ ಕಂಕನವಾಡಿಯ ಗ್ರಾಮ ದೇವತೆಯ ನಮಿಸುತ್ತಾ, ಇವತ್ತಿನ ಈ ಕಂಕನವಾಡಿಯ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ಸ್ಥಾನಕ್ಕೆ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ಜರುಗಿದ್ರಿಂದ ಇವತ್ತಿನ ದಿವಸ ಈ ನಮ್ಮ ಕಂಕನವಾಡಿಯ ಎಲ್ಲ ಪಟ್ಟಣ ಪಂಚಾಯಿತಿಯ 17 ಜನ ಕೂಡಿಕೊಂಡು ಇವತ್ತು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಕ್ಕೆ ಎಲ್ಲ ನನ್ನ ಕಂಕನವಾಡಿಯ ಸರ್ವ ಪಟ್ಟಣ ಪಂಚಾಯಿತಿಯ ಸದಸ್ಯರಿಗೂ ನಾನು ಇವತ್ತು ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಇವತ್ತಿನ ದಿವಸ ಈ ನನ್ನ ಕಂಕನವಾಡಿಯ ಎಲ್ಲ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸುತ್ತಾ, ಇವತ್ತಿನ ಎಲ್ಲ ನನ್ನ ಆಯ್ಕೆ ಮಾಡಿದಂಥ MLA ಸಾಹೇಬರು ವಿವೇಕರಾವಣ್ಣ ಪಾಟೀಲ್ ಅವರು ಹಾಗೂ ಎಲ್ಲ ಎಲ್ಲ 17 ಜನ ಶಾಸಕ ಮೆಂಬರು ಕೂಡಿಕೊಂಡು ಇವತ್ತಿನ ದಿವಸ ನಮ್ಮನ್ನು ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲರಿಗೂ ಕೃತಜ್ಞತೆ ಮತ್ತೊಮ್ಮೆ ಸಲ್ಲಿಸುತ್ತಾ, ಇವತ್ತಿನ ಈ ನಮ್ಮ ಪಟ್ಟಣ ಕಂಕನವಾಡಿ ಪಟ್ಟಣವನ್ನು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲ ರೀತಿಯ ಎಲ್ಲ ಸದಸ್ಯರ ಸಹಕಾರ, ಎಲ್ಲ ರೀತಿಯ ಎಲ್ಲ ಸಾರ್ವಜನಿಕರ ಸಹಕಾರದಿಂದ ನಾವೊಂದು ಕಂಕನವಾಡಿಯ ಒಂದು ಅಭಿವೃದ್ಧಿಯನ್ನು ಪಡಿಸ್ತಾ ಇದ್ದೇವೆ ಅಂತೇಳಿ ಈ ಮೂಲಕ ನಾವು ಈ ಸಮಯದಲ್ಲಿ ಹೇಳ ಬಯಸ್ತಿದ್ದೇನೆ. ಅದೇ ರೀತಿ ಎಲ್ಲ ಸದಸ್ಯರನ್ನ ಒಗ್ಗೂಡಿಸಿ ಎಲ್ಲರನ್ನೂ ಒಂದು ವಿಶ್ವಾಸ ತೆಗೆದುಕೊಂಡು ಇವತ್ತಿನ ನಾ ಕಂಕನವಾಡಿಯ ಗ್ರಾಮವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ತೀನಿ ಅಂತ ನಾನು ಒಂದು ಭರವಸೆಯನ್ನು ಕೊಡ್ತಾ ಇದ್ದೀನಿ ಇಂಥ ಸಮಯದಲ್ಲಿ. ಅದೇ ಕಾರಣಕ್ಕಾಗಿ ಇವತ್ತು ಎಲ್ಲ ನಮ್ಮ ಕಾರ್ಯಕರ್ತರು, BJP ಕಾರ್ಯಕರ್ತರು ಎಲ್ಲರೂ ಇವತ್ತು ಕೂಡಿ ನಮಗೆ ಒಂದು ಒಳ್ಳೆಯ ನಮ್ಮ ಅವಿರೋಧವಾಗಿ ಆಯ್ಕೆ ಮಾಡಿದಂಥ ಎಲ್ಲ ಕಾರ್ಯಕರ್ತರಾತು, ಎಲ್ಲ ಮುಖಂಡರಿಗೂ ಹಾಗೂ ಎಲ್ಲ ಸದಸ್ಯರಿಗೂ ಮತ್ತೊಮ್ಮೆ ನಾನು ಕೃತಜ್ಞತೆ ಹೇಳ್ತಾ ಇದ್ದೀನಿ. ಅದೇ.